ಸ್ನೇಹಿತರೆ, ನಿನ್ನೆ ನಮ್ಮ ಶಿವಮೊಗ್ಗನ ನೋಡೋಕೆ ಎರಡು ಕಣ್ಗಳೇ ಸಾಕಾಗ್ತಿದ್ದಿಲ್ಲ. ಕಾರಣ ಏನು ಗೊತ್ತಾ? ಅದುವೇ ನಮ್ಮ ಮುದ್ದು ಗಣಪನ ಅದ್ದೂರಿ ಮೆರವಣಿಗೆ. ಶಿವಮೊಗ್ಗದ ಹಿಂದೂ ಮಹಾಸಭಾ ಗಣೇಶನನ್ನ ಬೀಳ್ಕೊಡೋದಕ್ಕೆ ಲಕ್ಷಾಂತರ ಜನ ಜಾತಿ ಭೇದ ಭಾವ ಮರೆತು ಒಂದಾಗ್ತಾರೆ. ನಿಮಗೆ ಗೊತ್ತಾ, ನಮ್ಮ ಶಿವಮೊಗ್ಗದ ಮುದ್ದು ಗಣಪ ನೋಡೋಕೆ ಮಾತ್ರ ತುಂಬ ಸಿಂಪಲ್, ಆದರೆ ಅವನ ಕಿಮ್ಮತ್ ಮಾತ್ರ ಬಲು ಜೋರು. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ ಹಾಗೆ. ವರ್ಷ ವರ್ಷ ಜನಸಂಖ್ಯೆ ಜಾಸ್ತಿನೇ ಆಗುತ್ತೆ. ಇಡೀ ಶಿವಮೊಗ್ಗವೇ ಕೇಸರಿ ಅಲಂಕಾರದಿಂದ ಕಂಗೊಳಿಸುತ್ತೆ. ಅಲ್ಲಲ್ಲಿ ಅನ್ನ ಸಂತರ್ಪಣೆ, ಕೆಲ ಮುಖ್ಯ ಸರ್ಕಲ್ಗಳಲ್ಲಿ ಡಿಜೆ ವ್ಯವಸ್ಥೆಗಳು, ಕುಣಿದು ಕುಪ್ಪಳಿಸುವ ನಮ್ಮ ಹಿಂದೂ ಬಾಂಧವರು, ಅಬ್ಬಬ್ಬಾ, ನೋಡೋಕೆ ಎರಡು ಕಣ್ಗಳು ಸಾಲದು. ಸ್ನೇಹಿತರೆ, ನಾವು ಇಷ್ಟು ಸಂಖ್ಯೆಯಲ್ಲಿ ಜನ ಸೇರೋದು ಒಂದು ಕಡೆ ಆದರೆ, ಅಷ್ಟು ಜನನ ರಕ್ಷಣೆ ಮಾಡುವಂತಹ ನಮ್ಮ ಹಿಂದೂ ಕೇಸರಿ ಸಂಘಟನೆಯವರಿಗೆ ಹಾಗೂ ನಮ್ಮ ಕಣ್ಗಾವಲಾಗಿ ಕಾಯುವಂತಹ ಪೊಲೀಸ್ ಸಿಬ್ಬಂದಿಯವರಿಗೆ, ನಮ್ಮ ಶಾಸಕರಾದ ಈಶ್ವರಪ್ಪ, ಚನ್ನಬಸಪ್ಪ ಅವರಿಗೆ ನಿಜವಾಗ್ಲೂ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು.